ಹೋ ಹೋ.
ಕುರುಬರ ಕುಡಿಯ ಸಂಗೊಳ್ಳಿ ರಾಯಣ್ಣ ಬೆಂಕಿಯ ಕಿಡಿಯ ಕುರುಬರ ಕುಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿಯ ಕುರುಬರ ಕುಡಿಯ ಬ್ರಿಟಿಷರಿಗೆ
ಬೆಂಕಿಯ ಕಿಡಿಯ.
ಸಂಗೊಳ್ಳಿ ರಾಯಣ್ಣ ನೋಡ
ಕುರುಬರ ಕುಡಿಯ
ಕುರುಬರ ಕುಡಿಯ ಬ್ರಿಟಿಷರಿಗೆ
ಬೆಂಕಿಯ ಕಿಡಿಯ.
ಕುರುಬರ ಕುಡಿಯ ಬ್ರಿಟಿಷರಿಗೆ
ಬೆಂಕಿಯ ಕಿಡಿಯ.
ಏ ರಕ್ತ ಮಾನ್ಯದ ಹೊಲಕ್ಕ ರೋಗಡರು
ಬರಬನ ವಾಡಿಯ.
ಕೆಂಚವನ ಒಡಲು ಜನಸದ
ಹಾಲು ಮತ್ತ ಮಿಡಿಯ.
ರಕ್ತ ಮಾನ್ಯದ ಹೊಲಕ್ಕ ರೋಗಡರು
ಬರಬನ ವಾಡಿಯ.
ಕೆಂಚವನ ಒಡಲು ಜನಸದ
ಹಾಲು ಮತ್ತ ಮಿಡಿಯ.
ರಾಯಣ್ಣನ ತಲೆ ಮ್ಯಾಲ
ಬಂಗಾರ ಜಡಿಯ ರಾಯಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ
ನನ್ನಣ್ಣನ ತಲೆ ಮ್ಯಾಲ
ಗೊಂಗರ ಜಡಿಯ
ಬಂಗಾರ ಜಡಿಯ ಬ್ರಿಟಿಷರಿಗೆ
ಬಿಟ್ಟರ ಮುಡಿಯ
ಬಂಗಾರ ಜಡಿಯ
ಬಿಟ್ಟರ ಬಿಟ್ಟರ ಮುಡಿಯ ಸಂಗೊಳ್ಳಿ ರಾಯಣ್ಣನ ಕುರುಬರ ಕುಡಿಯ ಸಂಗೊಳ್ಳಿ ರಾಯಣ್ಣ ಕುರುಬರ ಕುಡಿಯ ಕುರುಬರ ಕುಡಿಯ ಬಿಡ್ಸರ್ಗೆ ಬೆಂಕಿಯ ಕುಡಿಯ ಕುರುಬರ ಕುಡಿಯ ಬಿಡ್ಸರ್ಗೆ ಬೆಂಕಿಯ ಕುಡಿಯ.
ಏ ಪರಮಣ್ಣ ಕೆಂಚವನ ರಕ್ತ ಮಾನ್ಯದ ಹೊಲಕ್ಕರ್ ಒಗಡೋಳು
ಭರಮನವಾಡಿ
ಬರಮಣ್ಣ ಕೆಂಚವನ
ಕೆಲ್ಸದ ಹಾಲು ಮತ್ತ ಮಿಡಿಯ.
ರಾಯಣ್ಣನ ತಲೆ ಮ್ಯಾಲ
ಬಂಗಾರ ಜಡಿಯ ರಾಯಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ
ನನ್ನಣ್ಣನ ತಲೆ ಮ್ಯಾಲ
ಬಂಗಾರ ಜಡಿಯ
ಬಂಗಾರ ಜಡಿಯ ಕೃಷ್ಣ
ಬಿಟ್ಟರ ಮುಡಿಯ
ಬಂಗಾರ ಜಡಿಯ
ಬಿಟ್ಟರ ಬಿಟ್ಟರ ಮುಡಿಯ. ಸಂಗೊಳ್ಳಿ ರಾಯಣ್ಣನ ಕುರುಬರ ಕುಡಿಯ ಸಂಗೊಳ್ಳಿ ರಾಯಣ್ಣನ ಕುರುಬರ ಕುಡಿಯ ಕುರುಬರ ಕುಡಿಯ ಬಿಡ್ಸರ್ಗೆ ಬೆಂಕಿಯ ಕುಡಿಯ ಕುರುಬರ ಕುಡಿಯ ಬಿಡ್ಸರ್ಗೆ ಬೆಂಕಿಯ ಕುಡಿಯ.
ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ ಕುಲಕರ್ಣಿ ಬಾಳಣ್ಣ ಕುತಂತ್ರ ಮಾಡಿದ್ರು
ತಪ್ಪಲಿಲ್ಲ ನಡಿಯ.
ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ
ಗಡಿಯ
ಕುಲಕರ್ಣಿ ಬಾಳಣ್ಣ ಕುತಂತ್ರ ಮಾಡಿದ್ರು
ತಪ್ಪಲಿಲ್ಲ ನಡಿಯ.
ಕೆಂಚಮ್ಮನ ತಲೆ ಮೇಲೆ ವರ್ಷಾರ
ಕಲ್ಲಿನ ಪಡೆಯ ತಲೆ ಮೇಲೆ ಹೊಸರ ಕಲ್ಲಿನ ಪಡೆಯ
ಕೆಂಚಮ್ಮನ ತಲೆ ಮೇಲೆ ವರ್ಷಾರ
ಕಲ್ಲಿನ ಪಡೆಯ
ಕಲ್ಲಿನ ಪಡಿಯ
ಬಿರ್ಸನ ಬಸವಡಿ ಒಡೆಯ
ಕಲ್ಲಿನ ಪಡಿಯ
ಬಿರ್ಸನ ಬಸವಡಿ ಒಡೆಯ.
ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ ಗಾಡಿಯ. ಕುಲಕರ್ಣಿ ಬಾಳಣ್ಣ ಕುತಂತ್ರ ಮಾಡಿದ್ರು ತಪ್ಪಲಿಲ್ಲ ನಡಿಯ. ಏ ಹಲವಾರು ವರ್ಷ ಆಳ್ವಿಕೆ ಮಾಡ್ಯಾನ ಆಗಿ ಗಂಡ ಗಾಡಿಯ. ಕುಲಕರ್ಣಿ ಬಾಳಣ್ಣ ಕುತಂತ್ರ ಮಾಡಿದ್ರು
ತಪ್ಪಲಿಲ್ಲ ನಡಿಯ.
ಕೆಂಚಮ್ಮನ ತಲೆ ಮೇಲೆ ವರ್ಷಾರ ಕಲ್ಲಿನ
ಪಡೆಯ ವರ್ಷರ ಕಲ್ಲಿನ ಪಡೆಯ
ಕೆಂಚವ್ವನ ಡುಬ್ದನ ವರ್ಷಾರ ಕಲ್ಲಿನ
ಪಡೆಯ
ಕಲ್ಲಿನ ಪಡಿಯ ಬಿರ್ಸನ
ಬಸವಡಿ ಒಡೆಯ
ಕಲ್ಲಿನ
ಪಡೆಯ ಬಿರ್ಸನ ಬಸವಡಿ ಒಡೆಯ.
ಹಲೋ ಹೆಬ್ಬುಲಿ
ಹೆಬ್ಬುಲಿ ರಾಯಣ್ಣ.
ಹೆಬ್ಬುಲಿ ರಾಯಣ್ಣ ಹೆದರಲಿ ತಂಗ್ಯದ ಬೀಳದು ತಾಯಿ ಕಾಯನ
ತಡಿಯ.
ಏ ಹೆಬ್ಬುಲಿ ರಾಯಣ್ಣ ಹೆದರಲಿ ಆಗಿ ಹೋದರಡಿಯ. ತಂಗ್ಯದ ಬೀಳದು ತಾಯಿ ಕಾಯನ
ತಪ್ಪ ತಡಿಯ.
ನಿನ್ನ ಗಂಡನ ಬುದ್ಧಿ ಹೇಳು
ನನ್ನ ಮತ ತಡಿಯ. ಗಂಡನ ಬುದ್ಧಿ ಹೇಳು ನನ್ನ ಮತ ಕಡೆಯ.
ನಿನ್ನ ಗಂಡಗ ಬುದ್ಧಿ ಹೇಳು,
ನನ್ನ ಮತ ಕಡೆಯ,
ನನ್ನ ಮತ ಕಡಿಯ ಮಾಡ್ತೀನಿ ಪುಡಿ ಪುಡಿಯ, ನನ್ನ ಮತ ಕಡಿಯ ಮಾಡ್ತೀನಿ ಪುಡಿ ಪುಡಿಯ.
ನಾನು ಸಾಕು ಸೋಣ
ಸುಮ್ಮಡ ಅದು ಆ ಹೂವಿನಾರ ಮುಗುನೆ ಸೇರ್ಕತ್ತ ನಿನಗ. ನಮ್ ಏ ತಳಕ್ ಸಾವಕಾಶ ಸಾವಕಾಶ ಏ ಹಿಡ್ರು.
ಸಾಕು ಸಾಕ ಸಾಕ. ಏ ಇಡ್ರಿ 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 ಇಡ್ರಿ.
ಹಾ ಎಡಕ್ಕೆ ಮುಂದಿನ ಬಂಡ. ಹಾ ತುಂಬಾ ಧನ್ಯವಾದಗಳು.
ಅವನಿಗೊಂದು ಹೌಸಾಗಿ ಎತ್ತರ.
ಹಾ ಅವರೆಲ್ಲ ಕುಣಿಲಿಕ್ಕತ್ತಿರ್ಕರೆ ಈ ಹಾರ ಹೋಗಿ ಮೂಗ್ನ್ಯಾಗ ಸೇರ್ಲಕತ್ತವ್ರಿಗೆ ವಿಶ್ವಾಸ ಬಂದ ಆದಂಗ ಅಲ್ಕತ್ತದ. ಹೆಬ್ಬುಲಿ ರಾಯಣ್ಣ ಹೆದರಲಿಲ್ಲ ಆಗಿ ಹೋದರಡಿಯ ಕೆಟ್ಟ ತಿಳದು
ತಾಳಿ ಕಾಯನಾಗಿ ತಪ್ಪ ತಡಿಯ.
ನಿನ್ನ ಗಂಡಗ ಬುದ್ಧಿ ಹೇಳು,
ನನ್ನ ಮತ ಕಡೆಯ, ನನ್ನ ಬುದ್ಧಿ ಹೇಳು, ನನ್ನ ಮತ ಕಡೆಯ,
ನಿನ್ನ ಗಂಡಗ ಬುದ್ಧಿ ಹೇಳು,
ನನ್ನ ಮತ ಕಡೆಯ,
ನನ್ನ ಮತ್ತು ಕಡಿಯ ಮತ್ತು
ಮಾಡ್ತೀನಿ ಪುಡಿ ಪುಡಿಯ,
ನನ್ನ ಮತ್ತು ಕಡಿಯ
ಮಾಡ್ತೀನಿ ಪುಡಿ ಪುಡಿಯ.
ಏ ಬೀಡಿ ಕಚ್ಚರಿಗೆ ಬೆಂಕಿ ಹಚ್ಚಿ ಹಾಸನ ಹುಡಿಯ, ಎದುರಿಗೆ ಬಂದವರಿಗೆ
ಹೆದರಿಸಿ ಬಿಡ್ತದ ನಮಗ್ಯಾರ ವಾಡಿಯ.
ಏ ಬೀಡಿ ಕಚ್ಚರಿಗೆ ಬೆಂಕಿ ಹಚ್ಚಿ ಹಾಸನ ಹುಡಿಯ, ಎದುರಿಗೆ ಬಂದವರಿಗೆ
ಬೆದರಿಸಿ ಬಿಡ್ತದ ನಮಗ್ಯಾರ ವಾಡಿಯ.
ಭೀಮನಂಗ ಭೀಮನಂಗ ಬಲ್ಸಲಿ ಇತ್ತು ರಾಯಣ್ಣ ತೊಡೆಯ, ರಾಯಣ್ಣ ತೊಡೆಯ. ಭೀಮನಂಗ ಬಲ್ಸಲಿ ಇತ್ತು
ರಾಯಣ ತೊಡೆಯ, ರಾಯಣ ತೊಡೆಯ, ತಿಂದಿದ ಹದಿನಾರ ಅಡಿಯ,
ರಾಯಣ್ಣ
ತೊಡೆಯ, ತಿಂದಿದ ಹದಿನಾರ ಅಡಿಯ.
ಏ ಬೀಡಿ ಕಚರಿಗೆ ಬೆಂಕಿ ಹಚ್ಚಿ ಹಾಸನ ಹೊಡಿಯ, ಎದುರಿಗೆ ಬಂದವ್ರಿಗೆ ಬೆದರಿಸಿ ಬಿಡ್ತಾನ ಯಾರ ಮಡಿಯ. ಏ ಬೀಡಿ ಕಚರಿಗೆ ಬೆಂಕಿ ಹಚ್ಚಿ ಹಾಸನ ಹೊಡಿಯ, ಎದುರಿಗೆ ಬಂದವ್ರಿಗೆ ಬೆದರಿಸಿ ಬಿಡ್ತಾನ
ನಮಗಾರ ಒಡೆಯ.
ಭೀಮನಂಗ ಬಲ್ಸಲಿ ಎದ್ದು ರಾಯಣ ತೊಡೆಯ.
ರಾಯಣ್ಣನ ತೊಡೆಯ
ಭೀಮನಂಗ ಬಲ್ಸಲಿ ಎದ್ದು
ತೊಡೆಯ
ರಾಯಣದ ತೊಡೆಯ
ಹದಿನಾರ ಅಡಿಯ
ರಾಯಣದ ತೊಡೆಯ
ಹದಿನಾರ ಅಡಿಯ. ಕುರುಬರ ಕುಡಿಯ ಸಂಗೊಳ್ಳಿ ರಾಯಣ್ಣ ಕುರುಬರ ಕುಡಿಯ ಕುರುಬರ ಕುಡಿಯ ಬಿಡಿಸರಿಗೆ ಬೆಂಕಿಯ ಕಿಡಿಯ ಕುರುಬರ ಕುಡಿಯ ಬಿಡಿಸರಿಗೆ ಬೆಂಕಿಯ ಕಿಡಿಯ.
ಏ ಅಫಜಲಪುರದಾಗ ಚಂದ ಕರ್ಸರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರು ಹಿಡ್ತಾರ
ಬೆಳ್ಳಿಯ ಕೊಡಿಯ.
ಅಫಜಲಪುರದಾಗ ಚಂದ ಕರ್ಸರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರು ಹಿಡ್ತಾರ
ಬೆಳ್ಳಿಯ ಕೊಡಿಯ.
ಅರಟಾಳ ಕಲ್ಮೆಸರು ಕವಿ ಹೊಸ ಹೊಸ ನುಡಿಯ,
ಕಲ್ಮಸ್ರ ನೋಡಿ ಹೊಸ ಹೊಸ ನುಡಿಯ.
ಅರಟಾಳ ಕಲ್ಮೆಸರು ಕವಿ
ಹೊಸ ಹೊಸ ನುಡಿಯ.
ಹೊಸ ಹೊಸ ನುಡಿಯ ಹಾಡಿದ ಹಾಡಿಯ, ಹೊಸ ಹೊಸ ನುಡಿಯ
ಹಾಡಿದ ಹಾಡಿಯ.
ಏ ಗಳೂರ್ಗಿ ಊರಾಗ ಗಳೂರ್ಗಿ ಊರಾಗ ಚಂದ ಕರ್ಸರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟಾಗ
ಭಕ್ತರ ಹಿಡ್ತಾರ ಬೆಳ್ಳಿಯ ಕೊಡಿಯ.
ರಾಯಣ್ಣಂದ್ರ ಇವರು ಸಾಮಾನ್ಯ ಇದ್ದಿದ್ದಿಲ್ಲ.
ಆಗಿದ್ದಪ್ಪ
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ. ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಆಗಿದ್ದ.
ಕಿತ್ತೂರು ಸಂಸ್ಥಾನದ ಮೇಲೂ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಹೌದಪ್ಪ ಹೌದು, ಯುದ್ಧ ಆಗ ಹೋಯ್ತು.
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು, ನಮ್ಮವ್ರು ಸೋತ್ರು.
ಹೌದು, ನಮ್ಮವರೇ ನಮಗ ಮೋಸ ಮಾಡಿದ್ರು.
ಚೆನ್ನಮ್ಮ ತಾಯಿ ಹಿಡಿದು ಶರ್ಮನಿ ಒಳಗೆ ಹಾಕಿದ್ರು ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ ಚೆನ್ನಮ್ಮ ತಾಯಿಗೆ.
ಹಾ, ಯಾರಿಗೆ? ಹೌದು
ಚೆನ್ನಮ್ಮ ತಾಯಿಗೆ ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ. ಅವನು ಬಲ್ಯಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದಪ್ಪ ಹೌದು, ಬರ್ಲಾಕತ್ತು.
ರಾಯಣ್ಣ ಮನೆ ಮನೆ ತಿರುಗಾಳಕತ್ತ, ಊರೂರು ತಿರುಗಾಳಕತ್ತ, ಕೇರಿ ಕೇರಿ ತಿರುಗಾಳಕತ್ತ.
ಅಡಿ ಅಡಿ. ಹ್ಮ್,
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ಪಲ್ಯ ತಂದು ಕೊಡ್ತಿದ್ರು, ಯಾರು ಕಂಬಳಿ ತಂದು ಕೊಡ್ತಿದ್ರು.
ಹೌದು
ರಾಯಣ್ಣ ಎಲ್ಲ ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಹೌದ್ ಹೌದು ಹೌದು,
ಸೈನಿಕರಿಗೆ ಕೊಡ್ತಿದ್ದ, ಸೈನಿಕರಿಗೆ ಖುಷಿ ಆಗ್ತಿತ್ತು.
ಆಗ್ತಿತ್ತು.
ಒಂದ್ ದಿವಸ ರಾಯಣ್ಣ
ರಾಯಣ್ಣ
ಒಬ್ಬರ ಮನೆ ಮುಂದೆ ಹೋಗಿ ನಿತ್ತ.
ಹೌದು ನಿತ್ತ.
ಏ ಸೌಂಡ.
ಗಪ್ಪರಣ.
ರಾಯಣ್ಣ ಒಬ್ಬರ ಮನೆ ಮುಂದೆ ಹೋಗಿ ನಿತ್ತ.
ಹಾ,
ಒಬ್ಬಾಕಿ ತಾಯಿ
ಏನ್ ಮಾಡಿದ್ರಪ್ಪ ತಾಯಿ?
ಕುಂಟು ಮಗನಿಗೆ ಎತ್ತಿ ಅವನ ಕೈಯಾಗ ಕೊಟ್ಟಳು.
ಹೌದು, ಕುಂಟ ಮಗನಿಗೆ ಅತ್ತವನ ಕೈಯ ಕೊಟ್ಲು.
ಯಾ ಮಗ?
ಕುಂಟ ಮಗ.
ಕಾಲ್ ಕುಂಟಿತ್ತು.
ಹೌದು.
ಆ ಕೂಸಿಗೆ ಎತ್ತಿ ಒಯ್ದು ರಾಯಣ್ಣ ಕೈಯಾಗ ಕೊಟ್ಟಳು.
ಹಾ, ಏನತ್ತಾನಪ್ಪ?
ರಾಯಣ್ಣ ತನ್ನ ತಾಯಿಗೆ, ಯವ್ವಾ,
ಯವ್ವ
ಕೆಟ್ಟ ಬ್ರಿಟಿಷರ ಕಣ್ಣು ನನ್ನ ಮ್ಯಾಗದ, ವಿಜ್ಞಾನಿಗಳ ಕಣ್ಣು ನನ್ನ ಮ್ಯಾಗದ,
ಆದ. ಹೌದು,
ಹೌದೌದು.
ನಾ ಯಾವಾಗ ಸಾಯ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ.
ಇಂಥ ಸಮಯದೊಳಗೆ ನಿನ್ನ ಕುಂಟ ಮಗನಿಗೆ ಕುಳ್ಳಕತ್ತಿದ್ರ ತಾಯಿ, ಈ ಮಗನಿಗೆ ಹೊತ್ತುಕೊಂಡು ನಾ ಹೆಂಗ ತಿರುಗಾಳಿ ಅಂದ್ರ ರಾಯಣ್ಣ.
ಹಾ, ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ರಾಯಣ್ಣ,
ಏನ್ ಹೇಳಿದಳು ರಾಯಣ್ಣ?
ನಾನು ನನ್ನ ಮಗನಿಗೆ ನಿನಗ ಹೊತ್ತುಕೊಂಡು ತಿರುಗಾಡಕ್ಕ ಕುಳ್ಳಕತ್ತಿಲ್ಲೋ, ಯಾಕೆ ಕುಳ್ಳಕತ್ತೀನಿ ನಾನು?
ಇಲ್ಲೋ. ಯಾಕ?
ಮುಂದೆ ನಿನ್ನ ಸೈನ್ಯ ಬಲ ಆಗ್ತದ, ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ,
ಆಕದ ಹೋತಿ.
ಬ್ರಿಟಿಷರ ಬಲಕ್ ಸಾಮಾನ್ಯಗಳದಾವ. ಏನದಾವು?
ಸಾಮಾನ್ಯಗಳದಪ್ಪ, ಬಂದೂಕ, ಗನ್ನ, ಬುಲೆಟ ಅಂತವಿಂತವ್ ಸಾಮಾನ್ಯ ಅದಾವು ಅದಾವು.
ಸಾಮಾನ್ಯ ಅದಾವು. ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ
ಹಾ, ಸಮಯದೊಳಗ
ಕೆಟ್ಟ ವಿಜ್ಞಾನಿಗಳು,
ಹೌದು. ಯಾರು?
ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡ ಹಾರಿಸಿದ್ರಂದ್ರ ಆ ಗುಂಡು ನಿನಗೆ ಬೀಳ್ಬೇಡ್ದ ಮಗನ, ನನ್ನ ಕುಂಟ ಮಗನಿಗೆ ಬೀಳೆ ತಿಳ್ಕೊಳ್ಳಕತ್ತೀನಿ, ತಗೊಂಡು ಹೋಗ್ ರಾಯಣ್ಣ ಅಂದ್ರ ತಾಯಿ.
ಹೌದು, ಅಂತ ಅಭಿಮಾನ್ರಿ ತಾಯಿದು.
ಎಂತ ಅಭಿಮಾನ ಇದ್ದಿರ್ಬೇಕು.
ಹೌದು.
ರಾಯಣ್ಣ, ನೀ ಜಾತಿ ಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಅಲ್ಲ.
ಈ ಕಿತ್ತೂರು ಸಂಸ್ಥಾನದಾಗ ಕುಲ ಹದಿನೆಂಟು ಜಾತಿ ಅದಾರ, ಅವ್ರ ಸಲುವಾಗಿ ಹೋರಾಟ ಮಾಡಕತ್ತಿದ್ದ ಮಗನ ನಿನ್ನಂತ ಮಗ ಉಳಿಬೇಕು, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗ ರಾಯಣ್ಣ ಅಂದ್ರ ತಾಯಿ.
ಹೌದು ಹೌದು. ಹೌದಾ?
ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲ್ದೊಳಗ ನಕ್ಕಂಗ ಕೂಸ.
ಕೂಸ ಕೂಸ.
ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲ್ದೊಳಗ ನಕ್ಕಂಗ ಕೂಸ.
ಹಾ.
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ, ಅರಕೇರಿ ಜಾತ್ರೆ ಒಳಗ ಭಂಡಾರ ಹಾರ್ತದ ಬಿರುಸ.
ಬಿರುಸ. ಹಾ.
ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಟ್ಟಿದ ದಿವಸ.
ಹೌದಾ? ಹಾ.
ಹುಟ್ಟಿದ ದಿವಸ ಸ್ವತಂತ್ರೋತ್ಸವ, ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ.
ಹೌದು. ಹೌದಾ?
ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ, ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಡೇ. ಹೌದಾ?
ಇವೆರಡೂ ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೆಂಗಪ್ಪ? ಹೌದಾ?
ಅಂತ ದಿವಸ ಯಾರಿಗೆ ಸಿಕ್ಕದಂತ ಕೇಳಿದ್ರ ಅದು ನನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ ಸಿಕ್ಕದಂತೇಳಿ ಆಗಳೇ ನಮ್ಮ ಸರ್ ಅವ್ರು ಹೇಳ್ಯಾರ. ಅವರು ಎಲ್ಲಾರ ಅವ್ರು ಸರ್ ಅವರು
ಹೌದಪ್ಪ, ಹೌದು ಹೇಳ್ಯಾರಲ್ರಿ. ಹಾ
ಇರ್ಲಿ,
ಬರ್ಲಿ.
ಹಂಗ ಹುಟ್ಟ್ಯಾದ ಹುಲಿ ಅದು. ಅಫಜಲಪುರದಾಗ ಚಂದ ಕರ್ಸ್ಯಾರ ಗುರುವಿನ ಗುಡಿ, ನನ್ನಪ್ಪ ಹಿಡ್ತಾರ ಮುತ್ತಿನ ಕೊಡಿಯ. ಗರುಳಿಗೆ ಊರಾಗ ಚಂದ ಕರ್ಸ್ಯಾರ ಗುರುವಿನ ಗುಡಿಯ, ನನ್ನಪ್ಪ ಹೊಟ್ಟದ ಭಕ್ತರ ಹಿಡ್ತಾರ ಮುತ್ತಿನ ಕೊಡಿಯ. ಕಲ್ಮೇಶನ ಅರಟಾಳ ಕಲ್ಮೇಶ ಹೊಸ ಹೊಸ ನುಡಿಯ,
ಕರ್ಮಸ್ರ ನೋಡಿ ಹೊಸ ಹೊಸ ನುಡಿಯ,
ಅರಟಾಳ ಕಲ್ಮೇಶನ ಕವಿ
ಹೊಸ ಹೊಸ ನುಡಿಯ,
ಹೊಸ ಹೊಸ ನುಡಿಯ ಹಾಡಿ ಧೈರ್ಯ ಹೊಡೆಯ, ಹೊಸ ಹೊಸ ನುಡಿಯ ಹಾಡಿ ಧೈರ್ಯ ಹೊಡೆಯ.
ಸಂಗೊಳ್ಳಿ ರಾಯಣ್ಣ ನಡ ಕುರುಬರ ಕುಡಿಯ,
ಕರುಳಿಗೆ ಊರಾಗ ಚಂದ ಕಳ್ಸ್ಯಾರ ಗುರುವಿನ ನನ್ನಪ್ಪ ಹೊಂಟದ
ಗುಡಿಯ, ಭಕ್ತರ ಹಿಡಿತಾರ ಮುತ್ತಿನ ಕುಡಿಯ.
ಏ ಕರುಳಿಗೆ ಊರಾಗ ಚಂದ ಕಳ್ಸ್ಯಾರ ಗುರುವಿನ ಗುಡಿಯ, ನನ್ನಪ್ಪ ಹೊಂಟದ.
ಬರ್ತಾರ ಹಿಡಿತಾರ ಮುತ್ತಿನ ಕುಡಿಯ.
ಅರಟಾಳ ಕರುಣಸಿರಿ ಕವಿ ಹೊಸ ನುಡಿಯ.
ಕಲ್ಮಸ ನೋಡಿ ಹೊಸ ಹೊಸ ನುಡಿಯ.
ಅರಟಾಳ ಕರುಣಸಿರಿ ಕವಿ ಹೊಸ ನುಡಿಯ. ಹೊಸ ಹೊಸ ನುಡಿಯ ಹರಿ ದೈವದ ಹೊಡೆಯ. ಹೊಸ ಹೊಸ ನುಡಿಯ ಹರಿ ದೈವದ ಹೊಡೆಯ.
ಕುರುಬರ ಕುಡಿಯ ಸಂಗೊಳ್ಳಿ ರಾಯಣ್ಣ ನೋಡ್.
ಕುರುಬರ ಕುಡಿಯ, ಕುರುಬರ ಕುಡಿಯ, ಕುರುಬರ ಕುಡಿಯ. ಆ.